ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಹಲೋ ಹಲೋ ಹಲೋ, ನಮಸ್ಕಾರ. ಓ, ಮೂರನೇ test.
ಹಾ. ಆ.
ಇಂಗ್ಲೆಂಡ್ ಸೀರೀಸ್ ಮೂರನೇ test ಬಗ್ಗೆ ಮಾತಾಡಕ್ ಬಂದಿದೀವಿ.
ಹ್ಮ್.
ಹ್ಮ್, ವಿಶೇಷ ಏನಪ್ಪಾ ಅಂದ್ರೆ ಇದು ನಡೀತಾ ಇರೋದು Lords ಅಲ್ಲಿ, the great cricket Kashi Lords. Lords ಬಗ್ಗೆ ಏನಪ್ಪಾ ಗೊತ್ತು ನಿಂಗೆ?
ಅದೇ ನೀವ್ ಹೇಳ್ದಂಗೆ ಆ ಗ್ರೌಂಡೇ ಒಂಥರ ಲೆಜೆಂಡ್ ಇದ್ದಂಗೆ. ಪ್ಲೇಯರ್ಸ್ ಹೇಳಕ್ಕಿಂತ Lords ಅನ್ನೋದೇ ಒಂದು cricket ಗೆ ಒಂದು ದೊಡ್ಡ ಇದು ಮೇನ್ ಗ್ರೌಂಡ್ ಅಂತಾನೆ ಹೇಳ್ಬೋದು.
ಹ್ಮ್ ಯಾಕೆಂದ್ರೆ ಕೆಲವೊಂದೆರಡು ವಿಷಯ ಇದೆ. ಮೊದಲನೇದು, ಅಲ್ಲಿ first test in between the nation ಅಲ್ಲಿ ನಡೆದಿದ್ದಲ್ಲ, ಅದ್ ನಡೆದಿದ್ದು ಆಸ್ಟ್ರೇಲಿಯಾದಲ್ಲಿ ಮೆಲ್ಬೋರ್ನ್ cricket ಗ್ರೌಂಡ್ ಅಲ್ಲಿ. ಬಟ್ ಅದಕ್ಕೂ ಮುಂಚೆಯಿಂದ ತುಂಬಾ ವರ್ಷದಿಂದ cricket ನಡ್ಸ್ಕೊಂಡ್ ಬಂದಿರೋದು Lords ಇಂಗ್ಲೆಂಡ್ ನಲ್ಲಿ.
ಹ್ಮ್ ಹ್ಮ್
ಹಾ ಆಮೇಲೆ ಮ್ಯಾರಿ ಮ್ಯಾರಿ ಮ್ಯಾರ್ಲಿಬೂ cricket ಕ್ಲಬ್ ಅಂತ ಒಂದಿದೆ. cricket ರೂಲ್ಸ್ ನ ಸೆಟ್ ಮಾಡೋದು ಅವರೇನೆ, ಎಂ ಸಿ ಸಿ ಅಂತ ನೋಡಿ.
ಹ್ಮ್ ಹ್ಮ್
ಅದು Lords Lords ಕ್ಲಬ್ ಅದು.
ಓಕೆ.
Lords ಕ್ಲಬ್ ಅವ್ರು ಏನ್ ಸೆಟ್ ಮಾಡ್ತಾರೆ ಆ ರೂಲ್ಸ್ ನೇನೆ I C ಸಿನು ಅಷ್ಟು ವರ್ಷದಿಂದ ಅಡಾಪ್ಟ್ ಮಾಡ್ಕೊಂಡ್ ಬಂದಿರೋದು. ಅಂದ್ರೆ Lords ಗೆ ಅಷ್ಟು ವ್ಯಾಲ್ಯೂ ಇದೆ ಆ ಕ್ಲಬ್ಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಗ್ರೌಂಡ್ಗೂ ಅಷ್ಟು ವ್ಯಾಲ್ಯೂ ಇದೆ. ನಾವ್ ಇಂಡಿಯಾದು Indian ಟೀಮ್ದು ಒಂದಷ್ಟು ಒಳ್ಳೊಳ್ಳೆ ಮೆಮೊರಿ ಇದೆ. ಸ್ಟಾರ್ಟಿಂಗ್ ವಿತ್ ಕಪಿಲ್ ದೇವ್ ಅವರು ವರ್ಲ್ಡ್ ಕಪ್ ಎತ್ತಿರೋದು Lords ಬಾಲ್ಕನಿಲಿ,
ಹ್ಮ್ Lords ಅಲ್ಲಿ.
nineteen eighty three World Cup. ಆ ವರ್ಲ್ಡ್ ಕಪ್ ಅಲ್ಲಿ ಆಕ್ಚುಲಿ ಹೀರೋ ಅಂತ ಕಪಿಲ್ ದೇವ್ ಅವ್ರನ್ನ ಕರಿಬಹುದು, ಬಿಟ್ರೆ ಮೋಹಿಂದರ್ ಅಮರ್ನಾಥ್. ಕಪಿಲ್ ದೇವ್ ಅವ್ರ ಕ್ಯಾಚು ಫೇಮಸ್.
ಹೌದು.
ಅದ್ ಬಿಟ್ರೆ ಗ್ರೇಟೆಸ್ಟ್ ನಮ್ ದಾದಾ ಶರ್ಟ್ ತಿರುಗಿಸಿ
ಟಿ ಶರ್ಟ್ ಬಿಚ್ಚಿ ಸುತ್ತಿದ್ದು.
ಆ ಆ ಅದ್ರಲ್ಲಿ ಯುವರಾಜ್ ಅಂಡ್ ಯುವರಾಜ್ ಸಿಂಗ್ ಮತ್ತೆ ಕೈಫ್
ಕೈಫ್, ಮೊಹಮ್ಮದ್ ಕೈಫ್, ಸಾರಿ. ಹ್ಮ್ ವಿನ್ ಮಾಡ್ಕೊಟ್ಟಿದ್ದು.
ಮಾಡ್ಕೊಟ್ಟಿದ್ದು. ದಾದಾ ಆ ತರ ಏನ್ ರಿಪ್ಲೈ ಗುರು, Lords ಅಂತ Lords ಹೋಗ್ಬಿಟ್ಟು ಶರ್ಟ್ ಬಿಚ್ಚಿ ತಿರುಗಿಸ್ತೀನಿ ಬಾಲ್ಕನಿಲಿ ಅಂದ್ರೆ. ಆಮೇಲೆ ರೀಸೆಂಟ್ ಎಲ್ರಿಗೂ ಈಗ cricket ನೋಡೋರು ಜ್ಞಾಪಕ ಇರೋದು ಅಂದ್ರೆ Virat ಕೊಹ್ಲಿ ಸ್ಪೀಚ್. ಹೇಳು ಅದ್ರ ಬಗ್ಗೆ, ನಿನಗೂ ಗೊತ್ತಲ್ಲ ಅದು.
<laughs> ಆ ಸಿಕ್ಸ್ಟಿ ಓವರ್ಸ್
ಎಸ್.
ಅದ್ ಅದನ್ನೇ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದಿದ್ದು. ಫಸ್ಟ್ match ಅಲ್ಲಿ ನಮ್ಗೆ ಯಾವಾಗ bowling ಫ್ಲಾಪ್ ಆಯ್ತು, ಒಂದಿನ ಫುಲ್ ಇತ್ತು, ಹತ್ತು ವಿಕೆಟ್ ತೆಗಿಬೇಕಾಯ್ತು. ಆ ಫೈರ್ ಇಂಟೆಂಟ್ ತರದ್ ಇದೆಯಲ್ಲ, ಸೊ ಅದು ಮೇನ್ ಆಗಿತ್ತು. ಅವತ್ತೊಂದ್ ದಿನ ಎಷ್ಟು ಎಷ್ಟು ಟೂ ಟೂ ಹಂಡ್ರೆಡ್ ಸಮಥಿಂಗ್ ಇದ್ದಿದ್ದಾ ಬೇಕಾಗಿದ್ದು
ಟೂ ಸೆವೆಂಟಿ ಸಮಥಿಂಗ್ ಗೆ ನಾವು ಡಿಫೆಂಡ್ ಮಾಡ್ಕೋಬೇಕಾಯ್ತು ಫೋರ್ತ್ ಇನ್ನಿಂಗ್ಸ್ ಅಲ್ಲಿ.
ಇನ್ನಿಂಗ್ಸ್ ಅಲ್ಲಿ.
So one day sixty overs ಇದ್ದಿದ್ದು, not even full day, sixty overs ನಮ್ಮ ಹತ್ರ ಉಳಿದಿದ್ದು.
Pitch ಆಗತ್ತೆ, ಅರವತ್ತು ಓವರ್ ಇರುತ್ತೆ.
ಸೊ ಅದನ್ನ ಆಲ್ ಔಟ್ ಮಾಡಿ Lords ಅಲ್ಲಿ ಇಂಗ್ಲೆಂಡ್ ನ ಸೋಲ್ಸಿ, it is one of the greatest knock, greatest captaincy ಅಂತಾನು ಹೇಳ್ಬೋದು ಆಕ್ಚುಲಿ.
ಹ್ಮ್
ಇಂಗ್ಲೆಂಡ್ ಅಲ್ಲಿ ಹೋಗಿ ಬೌಲರ್ ನ ಅಲ್ಲಿ ಎಲ್ಲ ಹನ್ನೊಂದ್ ಜನ ನೋಡಿದ್ರು ನಂಗೆ Virat ಕೊಹ್ಲಿ ತರ ಕಾಣಿಸ್ತಿದ್ರು ಅವತ್ತು.
<laughs> ಅವ್ರ ಹಂಗೆ ಪಂಪ್ ಅಪ್ ಆಗಿದ್ರು ಅವತ್ತು. ಆ ಸ್ಟ್ರಾಂಗ್ ಆಗಿತ್ತು.
ಅದೇ
ಗ್ರೇಟ್ ಅಂದ್ರೆ
ಸಿ ಅದನ್ನೇ ಹೇಳ್ತಾರೆ, ಲೀಡರ್ ನ ನೋಡಿದ್ರೆ ಗೊತ್ತಾಗುತ್ತೆ ಟೀಮ್ ಏನು ಅಂತ. So team is a reflection of leader. ಅವ್ನ್ ಹೆಂಗ್ ಆಡ್ತಿದ್ನೋ ಸೇಮ್ ಹನ್ನೊಂದ್ ಜನನು ಹಾಗೆ ಅದ್- ಅದೇ ರಿಫ್ಲೆಕ್ಷನ್ ಅಲ್ಲಿ ಕಾಣಿಸ್ತಿದ್ರು ನಮ್ಗೆ ಅವತ್ತು.
Two seventy two I think two seventy two defend ಮಾಡ್ಕೊಳ್ತಾ ಬರೀ ನೂರ್ ಇಪ್ಪತ್ತಕ್ಕೆ ಎಲ್ರು ಆಲ್ ಔಟ್ ಮಾಡ್ತಾರೆ.
so ಮಾಡ್ತಾರೆ. ಅದು ಇಂಗ್ಲೆಂಡ್ ಇಂಗ್ಲೆಂಡ್ ಅಲ್ಲಿ.
ಹ್ಮ್
ಆ
ಸೊ ಏನಪ್ಪಾ ಅಂದ್ರೆ ಆ match ಅಲ್ಲಿ ಆಡ್ದವ್ರು ಕೆಲವ್ರು ಇವತ್ತು ಆಡ್ತಾ ಇದಾರೆ.
ಹ್ಮ್
I think K L Rahul ಆಡ್ತಿದಾನೆ, ರಿಷಬ್ ಪಂತ್ ಆಡ್ತಿದಾನೆ, ಬುಮ್ರಾ ಅಂಡ್ ಸಿರಾಜ್ ಆಡ್ತಿದಾರೆ. ಬುಮ್ರಾ ಅಂಡ್ ಸಿರಾಜ್ bowling ಮಾಡಿದ್ರು ಆ match ಅಲ್ಲಿ.
ಹ್ಮ್
ಹ್ಮ್ ಇನ್ಯಾರು ನಂಗೆ ಜ್ಞಾಪಕ ಬರ್ತಿಲ್ಲ. ಜಡೇಜಾ ಆಬ್ವಿಯಸ್ಲಿ ಆಡಿರ್ಬೋದು.
ಜಡೇಜಾ ಆಡ್ತಿದ್ದಾನೆ. ಆ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ಚೇಂಜಸ್ ಇದೆ.
ಹ್ಮ್ ಶುಭ್ಮನ್ ಗಿಲ್ ಆಡಿರೋ ಡೌಟ್ ನಮ್ಗೆ.
ಶುಭ್ಮನ್ ಗಿಲ್ ಇರ್ಲಿಲ್ಲ ಅನ್ಸುತ್ತೆ. ಹಾಗೆ ಎಲ್ಲಿ ಆ ರಾಣೆ ಇದ್ದ ಅಲ್ಲ, ರಾಣೆ ಇದ್ದಿದ್ದು, Pujara.
ರಹಾನೆ, ಪೂಜಾರ I think.
ಹ್ಮ್ ಮತ್ತೆ ಶುಭ್ಮನ್ ಗಿಲ್ ಪ್ಲೇಸೇ ಇಲ್ಲ ಅಲ್ಲಿ.
ಹ್ಮ್ ಓಕೆ, ಎಂತ ಮೆಮೊರೀಸ್ ಇದೆ ನಮಗೆ Indian cricket ಫ್ಯಾನ್ಸ್ಗೆ Lords ಅಲ್ಲಿ. ಎಸ್ಪೆಷಲಿ test cricket ಬಂದಾಗ test cricket ಅಂದ್ರೆ ಇದೆ.
ಅದೇ ಲೆಗಸಿ ಕ್ಯಾರಿ ಮಾಡ್ಬೇಕು ಇವತ್ತು.
ಹ್ಮ್ ಆಮೇಲೆ Lords ಬಂದು ಸ್ವಲ್ಪ
ಇವತ್ತು ನಾವ್ ಅದೇ ನಾವ್ ಅದನ್ನ ಮಾತಾಡೋದು ಏನೋ, ಇಂಡಿಯಾ ಅವಾಗ ಆಡಿದ್ದವರಲ್ಲಿ ಕೆಲವ್ರು ಈಗ ಆಡ್ತಿದಾರೆ, ಬಟ್ ಎಷ್ಟ್ ಜನ ಇಂಗ್ಲೆಂಡ್ ಅವಾಗ ಆಡ್ದವ್ರಲ್ಲಿ ಇವತ್ತು ಆಡ್ತಿದಾರೆ.
ರೂಟ್ ಅಂಡ್ ಸ್ಟೋಕ್ಸ್ ಅಂತೂ ಆಡ್ತಾ ಇದಾರೆ
ಇದ್ರೆ
I think.
Big bowling ಅಂತೂ ಒಬ್ರು ಇಲ್ಲ.
ಹ್ಮ್ ಇನ್ನು ಅವ್ರಿಗಿನ್ನ ಆಡೋದು ಯಾರಿಲ್ಲ, ಒಬ್ರು ಇಲ್ಲ.
ಅವಾಗ ಇದ್ದಿದ್ bowling ಅಟ್ಯಾಕ್ ನೋಡಿ ಒಂದ್ಸರಿ ಹೆಂಗಿತ್ತು ಅವ್ರದ್ದು. ಇವಾಗ ಎಲ್ಲ ಆಲ್ಮೋಸ್ಟ್ ಹೊಸಬ್ರು ಇದಾರೆ. batting ಅಲ್ಲೂ
ಆರ್ಚರ್ ಬರ್ಬೋದು, ಆರ್ಚರ್ ಬರ್ಬೋದು.
ಆಚೆ ರಿಟರ್ನ್ ಬರ್ಬೋದು ಬಂದ್ರೆ.
ಆ ಅನೌನ್ಸ್ ಆಗಿದೆ, ಇವತ್ತಿನ match ಅನೌನ್ಸ್ ಆಗಿದೆ ಆರ್ಚರ್ ಬಂದವನೆ.
ಹೌದಾ? ಹಾ, then ಅದೇ ಮೂರ್ ಜನ ಅವಾಗ ಆಡ್ದವ್ರು ಇವಾಗ ಆಡ್ತಿರೋದು. So there is a lot of difference ಎರಡ್ ಟೀಮ್ ಅಲ್ಲೂ, ಒಂದ್ರಲ್ಲ.
ಹ್ಮ್ ಬಟ್ ಏನಂದ್ರೆ ಅವ್ರ ಅವ್ರ ಅವ್ರಿಗೆ bowling ಪ್ರಾಬ್ಲಮ್ಮೇ ಆಗಿಲ್ಲ ನೋಡು, ಚೆನ್ನಾಗೆ bowling ಮಾಡಿದಾರ ಅವ್ರು.
ಹ್ಮ್
ಆರ್ಚರ್ ಬಂದ್ರೆ ಇನ್ನೊಂದ್ ಪ್ಲಸ್ ಪಾಯಿಂಟ್ ಆಗೈತೆ. ಸರಿ, ಇವತ್ತು match ಬಂದ್ರೆ Lords ಒಂಥರ ಡಿಫ್ರೆಂಟ್ ಗ್ರೌಂಡ್ ಗುರು, ಒಂದ್ ಸ್ವಲ್ಪ ಹಿಂಗ್ ಸ್ಲಾಂಟ್ ಆಗಿದೆ ಅದು.
ಹೌದು, ಆಕ್ಚುಲಿ bowling ಎಫೆಕ್ಟ್ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ತುಂಬಾ ಸರಿ ನೋಡಿದೀನಿ match ಗಳಲ್ಲಿ.
ಆದ್ರೂನು ನೋಡು.
ಬ್ಯಾಟ್ಸ್ಮನ್ ಗಿಂತ ಬ್ಯಾಟ್ಸ್ಮನ್ ಆ bowling ನ ಇದ್ ಅಟ್ಯಾಕ್ ಮಾಡಿ ಟ್ಯಾಕಲ್ ಮಾಡಿ ಇದ್ ಮಾಡ್ಬೇಕು ಅಂತಂದ್ರೆ he should be one of the best.
ಟೆಕ್ನಿಕಲಿ ಸ್ಟ್ರಾಂಗ್ ಇರಬೇಕು.
ಹೌದು, ಎಕ್ಸಾಕ್ಟ್ಲಿ.
ಓಕೆ, ಫಸ್ಟ್ ಅವ್ರದ್ದು ಸುಮ್ನೆ ಟೀಮ್ ನೋಡ್ಬಿಡೋಣ, ಏನಂತ ಚೇಂಜ್ ಇಲ್ಲ. ಆ
ಅದೇ ಆರ್ಚರ್ ಬರ್ತೀನಿ, ಒಬ್ಬ ಆಚೆ ಹೋಗ್ತಾನೆ.
ಹಂಗಂತ ಇದ್ನಲ್ಲ, ಅವನ ಆಚೆ ಹೋಗೋಣ ಅಷ್ಟೇ.
ಹ್ಮ್
ಅವನು bowling ಏನ್ ಎಫೆಕ್ಟ್ ಇರ್ಲಿಲ್ಲ. ಬಟ್ ಅಲ್ಲಿ ನಾನ್ ನೋಡ್ತಾ ಇರೋದು Zak Crawley and Ollie Pope ಬಿಟ್ರೆ ಇನ್ನೆಲ್ಲ ರನ್ ಹೊಡೆದಿದ್ದಾರೆ.
ಹ್ಮ್
ಬೆನ್ ಡಕೆಟ್ ರನ್ ಹೊಡೆದಿದ್ದಾನೆ, ಹ್ಯಾರಿ ಬ್ರೂಕ್ ರನ್ ಹೊಡೆದಿದ್ದಾನೆ ಲಾಸ್ಟ್ ಎರಡ್ match ಅಲ್ಲಿ. Smith one eighty eight plus ಹೊಡೆದ. Woakes lower down the order support ಮಾಡ್ತಾನೆ, ಇನ್ ಮಿಕ್ಕಿದವ್ರು ಬೌಲರ್ಸ್.
ಹ್ಮ್
ಬಟ್ ಮೇನ್ ಅವ್ರ ಕನ್ಸರ್ನ್ ಏನಂದ್ರೆ Joe Root and Ben Stokes ಅವ್ರ ಹೆಸರು ತಕ್ಕನಾಗ ಇನ್ನೂ ಆಡಿಲ್ಲ.
ಹಾ, ಆ- ಆ ಗೇಮ್ಸ್ ಬಂದಿಲ್ಲ ಆಕ್ಚುಲಿ.
ಅದೊಂದ್ ಅದೊಂದ್ ಅದು ಕೂಡ ಪ್ಲಸ್ ಪಾಯಿಂಟ್. ನಾವು ಆಲ್ಮೋಸ್ಟ್ ನಿಯರ್ ಹೋಗಿದ್ವಿ ಫಸ್ಟ್ test, ಬಟ್ ವಿನ್ ಆಗ್ಲಿಲ್ಲ. ಸೆಕೆಂಡ್ test ಅಂತೂ ಅವರಿಬ್ರು ಫೇಲ್ಯೂರ್ ಆಗಿದೆ, ನಮಗ್ ದೊಡ್ಡ ಪ್ಲಸ್ ಪಾಯಿಂಟ್.
ಹ್ಮ್
ಬಟ್
Let's see, ಇವತ್ತು ಏನ್ ಮಾಡ್ತಾರೆ, ಹೆಂಗ್ ಆಡ್ತಾರೆ ಅವರು ಅಂತ ಗೊತ್ತಾಗುತ್ತೆ, ಮೀನ್ಸ್ ಈ test ಅಲ್ಲಿ.
ಸೊ ಅವ್ರ ಕಡೆ ಏನ್ ಅಂತ ಚೇಂಜ್ ಇಲ್ಲ, ಒಂದೇ ಒಂದ್ ಚೇಂಜ್ ಜೋಫ್ರಾ ಆರ್ಚರ್ ಬಂದಿರೋದು. ಈಗ ನಮ್ ಟೀಮ್ ಮಾತಾಡೋಣ. ಹೇಳಪ್ಪ ನೀನು, ಸೆಕೆಂಡ್ test ಫುಲ್ಲು ಫಾಲೋ ಮಾಡಿದ್ರೆ ನೀನ್ ಏನ್ ಹೇಳ್ತೀಯ? ಏನ್ ಏನೇನ್ ಪ್ರಾಬ್ಲಮ್ ಇತ್ತು ಫಸ್ಟ್ ಹೇಳು, ಏನೇನ್ ಪ್ರಾಬ್ಲಮ್ ಇತ್ತು ಸೆಕೆಂಡ್ test ಅಲ್ಲಿ, ಈಗ ನಾವ್ ಏನೇನ ಸರಿ ಮಾಡ್ಕೋಬೇಕು ಅಂತ.
ಫುಲ್ ಆಕ್ಚುಲಿ ಫಾಲೋ ಮಾಡಕ್ ಆಗಿಲ್ಲ. ಕೋಚ್ ಪ್ರಾಬ್ಲಮ್ ಈ ತರ ಪ್ಲಸ್ ಪಾಯಿಂಟ್ಸ್ ನ ಇನ್ನೂ ಅವ್ರು ಪಾಸಿಟಿವ್ ಆಗಿ ತಗೊಂಡು ಆಡ್ಬೇಕು ಅಂತ ಅನಿಸುತ್ತೆ, because Akash Deep performance plus Shubman Gill performance, ಇದೆರಡು ತುಂಬಾ ಇದಾಗಿದ್ದು. ಓಕೆ, ಫಸ್ಟ್ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಸಿರಾಜ್ ತಾನೇ ಫೈವ್ ವಿಕೆಟ್ಸ್ ತೆಗೆದಿದ್ದು.
ಆರು.
ಹಾ, so which is Akash Deep, Siraj plus Shubman Gill ಎರಡೆರಡು ಇನ್ನಿಂಗ್ಸ್ ಅಲ್ಲೂ ಭರ್ಜರಿ batting. ಸೊ ಇದು ಮೂರು ತುಂಬಾ plus point, but same form ನ ಕ್ಯಾರಿ ಮಾಡ್ಬೇಕಿರು. ಇದು ಬಿಟ್ಟು ಅಗೇನ್ ಪಂತ್ ಚೆನ್ನಾಗ್ ಆಡ್ದ, ಜಡೇಜಾ ಎರಡು ಫಿಫ್ಟಿನೂ ಬಂತು ಎರಡು ಇನ್ನಿಂಗ್ಸ್ ಅಲ್ಲೂ, that was also good. ಅವಂದ್ ಅವಂದ್ ಏನ್ ಪಾರ್ಟ್ ಇದೆ ನಡೆಸ್ತಾನೆ. ಜೈಸ್ವಾಲ್ ಜೈಸ್ವಾಲ್ ಎಷ್ಟು ಹೊಡೆದಿದ್ದು first innings?
Eighty first innings run ಬಂತು ಜೈಸ್ವಾಲ್.
ಹಾ, ಅದೇ ಸೆಕೆಂಡ್ ಇನ್ನಿಂಗ್ಸ್ ಬರ್ಲಿಲ್ಲಲ್ಲ. ಅದೇ ಆ
ಜೈಸ್ವಾಲ್ ಟಚ್ ಮಾಡಕ್ ಆಗಲ್ಲ. ಏನ್ ಗೊತ್ತಾ, ಈಗಿರೋ ಓಪನರ್ಸ್ ಅಲ್ಲಿ one of the best left hander openers. ಆಮೇಲೆ ರನ್ ಹೊಡಿತಾನ ಹುಡ್ಗ. ಆ
ಅದೇ ಅದೇ see, ಅದನ್ನೇ. ಸೊ ನೀವು ಒಂದ್ ಇನ್ನಿಂಗ್ಸ್ ಹಂಡ್ರೆಡ್ ಹೊಡೆದು ಇನ್ನೊಂದ್ ಇನ್ನಿಂಗ್ಸ್ ಜಸ್ಟ್ ಹತ್ತು ಇಪ್ಪತ್ತು ಹೊಡೆಯೋದ್ ಬದಲು ಅಟ್ಲೀಸ್ಟ್ ಎರಡು ಇನ್ನಿಂಗ್ಸ್ ಸೆವೆಂಟಿ ಸೆವೆಂಟಿ ಬಂದ್ರೆ ಎರಡು ಕನ್ಸಿಸ್ಟೆನ್ಸ್ ಆಗುತ್ತೆ, ಎರಡು ಇನ್ನಿಂಗ್ಸ್ಗೂ ಹೆಲ್ಪ್ ಆಗುತ್ತೆ ಟೀಮ್ಗೆ. ಸೊ ಆ ತರ ಒಂದು ಪರ್ಫಾರ್ಮೆನ್ಸ್ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಪ್ಲಸ್ ರಾಹುಲ್ ಆಕ್ಚುಲಿ ಚೆನ್ನಾಗಿ ಆಡ್ತಿದ್ರು. ಸೊ ಜಾಸ್ತಿ ಏನು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ರಾಹುಲ್ ಹೀಸ್ ಕ್ಲಾಸ್ ಅಂದ್ರೆ ಆ ಎಷ್ಟು ಓವರ್ ಆಡ್ಬೇಕು ಅಷ್ಟು ರನ್ ಸ್ಲೋ ಆಗಿದ್ರು ಎಷ್ಟು ಓವರ್ ಆಡ್ಬೇಕು, ಅವ್ರದ್ದು ವಿಕೆಟ್ ಎಷ್ಟೊತ್ತು ನಿಲ್ಲಿಸ್ಬೇಕು, ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಆ ಅದ್ ಬಿಟ್ರೆ ಯಾರಿದ್ದಾರೆ batting ಅಲ್ಲಿ ಆಕ್ಚುಲಿ?
ಪಂತ್ ಬಗ್ಗೆ ನಾವೇನು ಹೇಳಕ್ಕಾಗಲ್ಲ, ಕೊಟ್ಟಂಗ್ ತಗೊಬೇಕು.
ತಗೋಬೇಕಷ್ಟೇ. ಅದಕ್ಕೋಸ್ಕರ ನಾನು ಪಂತನ್ನ ಇದಕ್ ತಗೋತಾನೆ ಇಲ್ಲ. ಆಕ್ಚುಲಿ ಚೆನ್ನಾಗ್ ಆಡ್ತಾನೆ ಆ, ಪಂತು. ಒಂದೊಂದ್ಸರಿ ಲಾ ಅವ್ನ್ batting ನೋಡ್ಬೇಕು ಅಂದ್ರೆ ನೋಡ್ಬೇಕು, ಬಾಲ್ ಎಲ್ಲೋಯ್ತು ಅಲ್ಲ, ಬ್ಯಾಟ್ ಎಲ್ಲಿ ಹೋಗ್ತಾ ಇದೆ ಅಂತ.
ಸಿ, ಮೇಜರ್ ಕನ್ಸರ್ನ್ ಇರೋದೇನ್ ಗೊತ್ತಾ? ನೀನ್ ಹೇಳಿದ್ದು ಪಾಸಿಟಿವ್ಸ್ ಹೇಳ್ದೆ. ನಾ ಮೇಜರ್ ಕನ್ಸರ್ನ್ ಗಳೇನಂದ್ರೆ, ನಮ್ಮ ಒಂಥರ ವೀಕ್ನೆಸ್ ಅನ್ಕೊಂಡಿದ್ದು ಒಂದು batting ಅಲ್ಲಿ ಕರುಣ್ ನಾಯರ್.
ಕರುಣ್ ನಾಯರ್ ಆಕ್ಚುಲಿ ಹೌದು.
ವೀಕ್ನೆಸ್ ಅಂತ ಹೇಳಲ್ಲ, ಬಟ್ ಚಾನ್ಸ್ ಇದ್ರೂನು ಅದನ್ನ ದೊಡ್ಡದಾಗ್ ಮಾಡ್ತಾ ಇಲ್ಲ ಮನುಷ್ಯ.
ಮಾಡ್ತಾ ಇಲ್ಲ. ಎಕ್ಸಾಕ್ಟ್ಲಿ.
ಅವನ್ಗಿನ್ನ ಬೆಟರ್ ಆಗಿ ವಾಷಿಂಗ್ಟನ್ ಸುಂದರ್ batting ಆಡಿಯಾನೆ.
ಹ್ಮ್.
ಆಯ್ತಾ, ಅದೊಂದ್ ನೋಡ್ತಾರೆ.
ಬಟ್ ಸ್ಪಿನ್ ಅಲ್ಲಿ ಏನು ಅಷ್ಟೊಂದು ಪರ್ಫಾರ್ಮೆನ್ಸ್ ಆಗಿಲ್ಲ ಅನ್ಕೋತೀನಿ.
ಆ, ಒಂದ್ ವಿಕೆಟ್ ಬಿತ್ತು, ಒಳ್ಳೆ ವಿಕೆಟ್ ಜೋರ್ ಹೊಡ್ದು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ.
ಹ್ಮ್.
ಬಟ್ ಪ್ರಶ್ನೆ ಅದಲ್ಲ, ವಾಷಿಂಗ್ಟನ್ ಸುಂದರ್ನ ಈ ಇಂಗ್ಲೆಂಡ್ ಅಂತ ಕಡೆ ಅವನನ್ನ as a spinner wicket taker ಅಂತ ಆಡ್ಸಕ್ಕೂ ಆಗಲ್ಲ.
ಹ್ಮ್.
ಅಲ್ಲೇನ್ ಆಡಿಸ್ತೀಯ? ಸೊ ಬಟ್ ಸ್ಟಿಲ್ bowling ಸಖತ್ತಾಗೆ ಮಾಡಿದ್ರು ಜಡೇಜಾ ಅಂಡ್ ವಾಷಿಂಗ್ಟನ್ ಸುಂದರ್.
ಹೌದು.
ಬಟ್ ಅವ್ರಿಬ್ರು ಫಿಫ್ಟಿ ಫಿಫ್ಟಿ ಹೊಡೆದಿದ್ದಾರೆ, ಅವ್ರಿಬ್ರಿಂದ ಮೂರ್ ಫಿಫ್ಟಿ ಬಂದಿದೆ. ಅದನ್ನ ಯೋಚನೆ ಮಾಡ್ಬೇಕು ನೀನ್ ಫುಲ್.
ಅದೇ ಆಕ್ಚುಲಿ ಸಿ batting ಆಲ್ರೌಂಡರ್ batting ಚೆನ್ನಾಗಿ ನಿಭಾಯಿಸ್ಕೊಂಡು ಫಿಫ್ಟಿ ಫಿಫ್ಟಿ ಬಂದು ಪ್ಲಸ್ bowling ಅಲ್ಲೂ ಒಂದು ಡೀಸೆಂಟ್ bowling ಮಾಡ್ಕೊಟ್ಟಿದ್ದಾರೆ, ಎಲ್ಲೂ ಜಾಸ್ತಿ ಎಫೆಕ್ಟ್ ಕೊಡದೇ ಇರಂಗೆ ಅವ್ರ ಕಡೆಗೆ.
ಹಾ. ಸೊ ಈಗ ಬುಮ್ರಾ ವಾಪಸ್ ಬರೋದಂತೂ ಗ್ಯಾರಂಟಿ, ಅದು ಹೇಳಿ ಅವ್ರೆ ಥರ್ಡ್ test ಬರ್ತಾರೆ.
ಯಾರನ್ನ ಕೂರಿಸೋಣ ಅಂತ ನೀವು?
ಫಾಸ್ಟ್ ಬೌಲರ್ ಇರೋ ಆಡಿರೋದ್ ನೋಡಪ್ಪ, ಸಿರಾಜ್, ಆಕಾಶ್ ದೀಪ್ ಅಂಡ್ ಪ್ರಸಿದ್ಧ ಕೃಷ್ಣ. Fourth bowler Nitish Reddy fourth bowler.
ಪ್ರಸಿದ್ಧ ಕೃಷ್ಣ ಅದೇನು. But ಪ್ರಸಿದ್ಧ ಕೃಷ್ಣಂಗೆ ಹೋಗ್ತಾರೆ ಅವರು ಅನ್ಕೋತೀನಿ. ಆಕಾಶ್ ದೀಪ್ ಸಿರಾಜ್ ಏನೋ ಇಬ್ರು ಪರ್ಫಾರ್ಮೆನ್ಸ್ ಸಖತ್ತಾಗಿ ಮಾಡಿದ್ದಾರೆ.
ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ.
ನಿತೀಶ್ ರೆಡ್ಡಿ ಬಂದು ಒಂದ್ ಸ್ವಲ್ಪ batting ಇರೋದ್ರಿಂದ ಅವನ್ನ ತೆಗಿ ಕೂರ್ಸೋದಕ್ಕಿಂತ ಪ್ರಸಿದ್ಧ ಕೃಷ್ಣನ್ ಕೂರಿಸ್ತಾರೆ.
ಬಟ್ ನಿತೀಶ್ ರೆಡ್ಡಿ ಬದಲು ಬೇರೆಯವ್ರು ನೋಡ್ತಾರ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಫೋರ್ತ್ ಬೌಲರ್
ಯಾರಿದ್ದಾರೆ fourth bowler plus batsman?
ಶಾರ್ದುಲ್ನ ನೋಡ್ಬೋದು ಕಣ ನಿತೀಶ್ ರೆಡ್ಡಿ ಬದಲು.
ಹ್ಮ್.
ಯಾಕೆಂದ್ರೆ Lords ಅಲ್ಲಿ ಅವನ್
ಅಲ್ಲಿ ಚೆನ್ನಾಗಿದೆ ರೆಕಾರ್ಡ್.
ಅವ್ನ್ ಕರೀದೆ Lords ಅಂತ ಅದಕ್ಕೆ. ಬಟ್ ಸೆಕೆಂಡ್ ಇದ್ರಲ್ಲಿ ಅವ್ನ್ ಕೂರ್ಸಿದ್ರು, ಏನು ಯೂಸ್ ಆಗ್ಲಿಲ್ಲ ಅಂತ. ಅವ್ನ್ಗೆ ಏನಕ್ಕೋ bowling ಕೊಡ್ಲಿಲ್ಲ ಫಸ್ಟ್ match ಅಲ್ಲಿ ಸರಿಯಾಗಿ. ಇವತ್ತೇನೋ ಅವ್ನ್ ಏನಾರು ಹೇಳ್ಕೊಟ್ಟು ವಾಪಸ್ ಕರೆಸ್ತಾರ, ಒಂದ್ ಚಾನ್ಸ್ ಇದೆ ನನ್ ಪ್ರಕಾರ. ಅದೇ ಪ್ರಸಿದ್ಧ ಕೃಷ್ಣ ಒಂದ್ ಚೇಂಜ್ ಆಗುತ್ತೆ. ಕರುಣ್ ನಾಯರ್ ಕರುಣ್ ನಾಯರ್ ಬದಲು ಅಲ್ಲಿ ಯಂಗ್ಸ್ಟರ್ಸ್ ಇದಾರೆ ಹುಡುಗರು. ಧ್ರುವ್ ಜುರೇಲ್ ಇದಾನೆ, ಇನ್ನೊಬ್ಬ ಯಾರಿದ್ದಾನೆ?
ಹ್ಮ್. ಅವನೊಬ್ಬ ranji, ಅವನು ತುಂಬಾ ನೇಮ್ ಮಾಡಿದಾನೆ ಅಂತಂದ್ರಲ್ಲ.
ಭುವನೇಶ್ವರ್ ಅವ್ನ್ ಟಾಪ್ ಆರ್ಡರ್, ಲೋಡ್ ಒಂದ್ ಆರ್ಡರ್ ಆಡಲ್ಲ.
ಅಲ್ಲ.
ಬಟ್ ಇವನು ಕರುಣ್ ನಾಯರ್ ನಂಬರ್ ತ್ರೀ ಆಡಿದ್ದು ಲಾಸ್ಟ್ match.
ಹ್ಮ್.
ನೋಡ್ತಾರ ಹೆಂಗೆ ಗೊತ್ತಿಲ್ಲ. ಧ್ರುವ್ ಜುರೇಲ್ ಲೋರ್ಡ್ ಒಂದ್ ಆರ್ಡರ್ ಆಗಿದ್ರೆ ಧ್ರುವ್ ಜುರೇಲ್ ನೋಡ್ತಾರೆ. ಚೇಂಜ್ ಮಾಡ್ಬೇಕು ಅಂದ್ರೆ ಇಲ್ಲ ಅಭಿಮನ್ಯು ಈಶ್ವರನ್ಗೆ ಒಂದ್ ಚಾನ್ಸ್ ಕೊಡ್ತಾರೆ.
ಹ್ಮ್.
ಬಟ್ ಸಡನ್ ಆಗಿ Lords ಅಲ್ಲಿ ಕೊಡ್ತಾರ ಗೊತ್ತಿಲ್ಲ. ಸೊ ಈ ಲೆಕ್ಕಕ್ಕೆ ಅರ್ಷದೀಪ್ ಸಿಂಗ್ ಇನ್ನು ಕಾಯ್ಬೇಕಾ?
ಅರ್ಷದೀಪ್ ಸಿಂಗ್ ನಾನು ಫಸ್ಟ್ match ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಪಾಪ. ಹ್ಮ್ ಪಕ್ಕ ಈ match ಅಂತೂ ಕಾಯ್ಲೇಬೇಕು.
ಬಟ್ ನೋಡು, ಹರ್ಷದೀಪ್ ಸಿಂಗ್ ನಾನು ಅಂದೆ, ನಾನು ಹೇಳಿದೆ ಹಂಗು ಆಕಾಶ್ ದೀಪ್ ಒಳ್ಳೆ ಆಪ್ಷನ್ ಅಂತ, ರೈಟ್? ಅದೆಲ್ಲ ಅದು ಒಂದ್ ರೀಲು ಇದೆ. ಬಟ್ ಅವ್ರೇನಂದ್ರೆ ಆಕಾಶ್ ದೀಪ್ನ ತಗೊಂಡು ಆ, ಬುಮ್ರಾ ಬದ್ಲಿಗೆ ಅದು ವರ್ಕೌಟ್ ಆಯ್ತು ಆಕಾಶ್ ದೀಪ್ದು. ನಾ ಹೇಳಿದೆ ಆಕಾಶ್ ದೀಪ್ನು ಆಡ್ಸಿ, ಹರ್ಷದೀಪ್ನು ಆಡ್ಸಿ, ನಾಲ್ಕ್ ಜನ ಆಪ್ಷನ್.
ಹ್ಮ್
Lords ಅಲ್ಲಿ ಹಂಗ್ ನಾಲ್ಕ್ ಆಪ್ಷನ್ ಇಟ್ಕೊಂಡು ಹೋಗ್ಬಾರ್ದ ಅಂತ. ನಿತೀಶ್ ರೆಡ್ಡಿ ಏನೋ ಅಂತ batting ಅಲ್ಲಿ ಕಾಂಟ್ರಿಬ್ಯೂಟ್ ಬಂದಿಲ್ಲ, ಹರ್ಷದೀಪ್ ಆಡ್ಸ್ಬಿಡಿ.
ಬಂದಿಲ್ಲ, ಬಟ್ ಅದೇ ಅದ್ರ ಬದಲು ಶಾರ್ದುಲ್ ಠಾಕೂರ್ನ ನೋಡ್ಬೋದಲ್ಲ.
ಹ್ಮ್ ಬಟ್ bowling ಇತ್ತೀಚೆಗೆ
bowling ಶಾರ್ದುಲ್ ಹಾಕೋತಾನೆ, ಬಟ್ ಸಿ ಈಗ ಅರ್ಷದೀಪ್ ಬಂದ್ಬಿಟ್ಟು ಡೈರೆಕ್ಟ್ ಆಗಿ Lords ಅಲ್ಲಿ ಏನ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನಾವು ಗ್ಯಾರಂಟಿನೂ ಕೊಡಕ್ಕಾಗಲ್ಲ. ಸೊ ಅದೇ ಶಾರ್ದುಲ್ನು batting ಅಲ್ಲಂತೂ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಬೋದು, because he is used to in Lords. So ಅದೊಂದು
ನಾನು ಹೇಳೋದು ಅವ್ರ ಶಾರ್ದೂಲು ನಿಂತ್ಕೊಂಡ್ರೆ ಆಡ್ತಾನೆ ಅರವತ್ತೆಪ್ಪತ್ ರನ್, ಇಲ್ಲ ಅಂತಂದ್ರೆ ಅವ್ನ ಕಡೆಯಿಂದ ಹತ್ತನ್ನೆರಡು ರನ್ನೇ ಬರೋದು.
ಹೌದೌದು.
ಆಯ್ತಾ? ಅರವತ್ತೆಪ್ಪತ್ ರನ್ ಬರೋದು ಒಂದ್ಸರಿ ತಿಂಗ್ ವರ್ಷದಲ್ಲಿ ಒಂದ್ ಮೂರ್ ಎರಡ್ ಇನ್ನಿಂಗ್ಸ್ ಬರುತ್ತೆ. ಅದ ಆ ಲೆಕ್ಕ. I think Akash Deep ಚೆನ್ನಾಗಿ batting ಆಡ್ತಾನೆ. ನಿಂಗ್ ಜ್ಞಾಪಕ ಇದೆಯಾ test match ಯಾವ್ದ್ರಲ್ಲಿ, ಈ ಆಸ್ಟ್ರೇಲಿಯಾದಲ್ಲಿ ಹೋದಾಗ ಒಂದು ಫಾಲ ಅಂತ ತಪ್ಪಿಸ್ನಲ್ಲ?
ಹ್ಮ್ ಹಾ ಹಾ ಹಾ
ಸೊ ಆಕಾಶ್ ದೀಪ್ ಚೆನ್ನಾಗಿ batting ಆಡ್ತಾನೆ. ಸೊ ಆಪ್ಷನ್ಗಳು ತುಂಬಾ ಇದೆ. ನಾವು ಇಂಥವ್ರನ್ನ ಆಡಿಸ್ಬೇಕು ಅನ್ನೋದ್ಕಿನ್ನ ಒಂದ್ ಒಳ್ಳೆ ಕಾನ್ಫಿಡೆನ್ಸ್ ಅಲ್ಲಿ.
ಹ್ಮ್ ಆಕ್ಚುಲಿ ನಾವು ಒಬ್ಬ batting bowling ಆಲ್ ರೌಂಡರ್ ಹೋಗಬಾರ್ದು. ಸೊ ಇದನ್ನೇ ಕೊಹ್ಲಿ ಇದ್ದಾಗ ಮಾಡಿದ್ದು, ನೋಡಪ್ಪ ನನ್ಗೆ ಪ್ರಾಪರ್ ಐದ್ ಜನ ಬೌಲರ್ ಬೇಕೇ ಬೇಕು, ಒಬ್ಬ ಸ್ಪಿನ್ನರ್ ಕೊಡ್ತೀನಿ who is allrounder Jadeja, ಅದ್ ಬಿಟ್ಟು ಪ್ರಾಪರ್ ನಾ ನಾಲ್ಕು ಜನನ ಬೌಲರ್ ಐದ್ ಜನನ ಇದ್ದಿದ್ದ ಅವಾಗ,
ನಾಲ್ಕು ನಾಲ್ಕು.
ನಾಲ್ಕು ಜನ ಪ್ರಾಪರ್ ಬೌಲರ್, ಅದು ಬಿಟ್ಟು ಎಕ್ಸ್ಟ್ರಾ ಕುಷನ್ ಕೊಡಲ್ಲ ಬ್ಯಾಟ್ಸ್ಮನ್ಗೆ. ನೀವು ಐದ್ ಜನ ಆರ್ ಜನ ಏನಿದ್ದೀರಾ ನಿಮ್ ನಿಮ್ batting ಆಡ್ಬೇಕು ಅನ್ನೋದು ಕ್ಲಿಯರ್ ಇನ್ಸ್ಟ್ರಕ್ಷನ್ ಇದ್ದಿದ್ದು. ಆತರ ಹೋದಾಗ ಅಫ್ಕೋರ್ಸ್ ಅವ್ರವ್ರ ಜವಾಬ್ದಾರಿ ನಿಭಾಯಿಸ್ತಾರೆ.
ಆ ಕಾನ್ಫಿಡೆನ್ಸ್ ಏನು ಗೊತ್ತಾ ಹೇಳ್ ಆ ಕಾನ್ಫಿ ಆ ತರ ಕಾನ್ಫಿಡೆಂಟ್ ಆಗಿ ಏನು ಗೊತ್ತಾ ಹೇಳ್ಬೋದು. ಎಲ್ಲಾರ್ಗಿನ ಹೆಚ್ಚಾಗಿ ಕೊಹ್ಲಿ ರನ್ ಹೊಡಿತಿದ್ರು ಅವಾಗ.
ಹಾ ಸಿ ಅವನ ಮೇಲೆ ಅವ್ನ್ ನಂಬಿಕೆ ಇದೆ. ಬಟ್ ಇವನ್ ಇವಾಗ ಶುಭ್ಮನ್ ಗಿಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಅವನ ಮೇಲೆ ಅವ್ನಿಗೆ ನಂಬಿಕೆ ಇದೆ. He can lead entire batting unit.
so ಈಗ ಅದೇ ಹೇಳಕ್ ಬಂದೆ, ಸಿಮಿಲರ್ ಪೊಸಿಷನ್ ಅಲ್ಲಿ ಶುಭ್ಮನ್ ಗಿಲ್ ಇದ್ದಾನೆ. ಇವಾಗ ಅವ್ನ್ ಏನ್ ಹೇಳ್ಬೋದು, ರನ್ ನಾವ್ ಹೊಡಿತೀವಿ, ನಾನಿದ್ದೀನಿ, ಪಂತ್ ಇದ್ದಾನೆ, ಕೆ ಎಲ್ ರಾಹುಲ್ ಇದ್ದಾನೆ, ಸೀನಿಯರ್ಸ್.
ಹ್ಮ್
ಅದಲ್ದಲ್ಲೇ ಕರುಣ್ ನಾಯರ್, ಯಶಸ್ವಿ ಜೈಸ್ವಾಲ್ ಇದಾರೆ.
ಹಂಗಾರೆ bowling ಹೋಗೋದು ಬೆಸ್ಟ್.
ನಾವ್ ರನ್ ಹೊಡಿತೀವಿ, ನಾವ್ ಒಂದ್ ಆರ್ ಜನ, ನೀವು ಫುಲ್ ಅಟ್ಯಾಕ್ bowling ತಗೊಂಡ್ಬನ್ನಿ ಅಂತ ಹೇಳ್ಬೋದು.
ಹ್ಮ್
ಸಿಂಪಲ್ ಥಿಂಕ್ ಮಾಡು, ಓಪನಿಂಗ್ ಆಕಾಶ್ ದೀಪ್ ಬುಮ್ರಾ ಓಪನ್ ಮಾಡಿದ್ರೆ ಅವ್ರಿಬ್ರು ಅಲ್ಲಾಡಿಸ್ತಾರೆ ಬಾಲ್ನ.
ಹೌದು.
ಜಡ್ಜ್ ಮಾಡೋದೇ ಕಷ್ಟ. ಆಮೇಲೆ ನೆಕ್ಸ್ಟ್ ಸ್ಪೆಲ್ ಅಲ್ಲಿ ಸಿರಾಜ್ ಜೊತೆಗೆ ಅರ್ಷದೀಪ್, ಅವನೊಂದ್ ಕಡೆ ಇವನೊಂದ್ ಕಡೆ, ಅವ್ರಿಬ್ರು ಸ್ವಿಂಗು ಮಾಡ್ತಾರೆ, ಪ್ಲಸ್ ಪರ್ಫೆಕ್ಟ್ ಲೆಂತ್ ಹೊಡಿತಾರೆ ಅವರಿಬ್ರು.
ಹ್ಮ್
ಸಖತ್ತಾಗಿರುತ್ತೆ, ಸಖತ್ ಸ್ಟ್ರಾಂಗ್ ಆಗಿರುತ್ತೆ. batting ನೋಡ್ಕೊಳ್ಳೋಣ ಆಗಿದ್ದಾಗ್ಲಿ ಅಂತ. ಬಟ್ ಅವ್ರ ಕಡೆ ಏನ್ ಅಸ್ತ್ರ ಅಂದ್ರೆ bowling ಏನ ಇಂಗ್ಲೆಂಡ್ದು ಅಂತ ಸ್ಟ್ರಾಂಗ್ ಇಲ್ದೇ ಇದ್ರು ಆರ್ಚರ್ ಬಂದಿರೋದು ಒಂದು ಕನ್ಸರ್ನ್.
ಹೌದು. ಪ್ಲಸ್ ಪಾಯಿಂಟ್ ಅವ್ರಿಗೆ ಆರ್ಚರ್.
ಬಟ್ ಇಂಜುರಿನ್ ಬರ್ತಾ ಇರೋದು ನೋಡ್ಬೇಕು ಹೆಂಗಿರುತ್ತೆ ಅಂತ match.
ಹ್ಮ್
ಓಕೆ, ಇನ್ನೇನಪ್ಪ ಪಾಯಿಂಟ್?
ನೋಡೋಣ ನೀವು ಏನ್ ಟಾಸ್ ಅಲ್ಲಿ ಏನ್ ಯೋಚನೆ ಮಾಡ್ತಾ ಇದೀರಾ ನೀವು?
ಸೊ ಅವರಂತೂ ಅವ್ರಂತೂ ಒಂಥರ ತಲೆನೇ ಕೆಡ್ಸ್ಕೊಳಲ್ಲ ಅನ್ನಂಗ್ ಆಗ್ಬಿಟ್ಟಿದೆ ಇಂಗ್ಲೆಂಡ್ಗೆ. ಫಿಕ್ಸ್ ಟಾಸ್ ಗೆಲ್ತೀವ ನಾವ್ bowling ಅಂತಾರ ಅವ್ರು.
ಹೌದು, because C ಅವ್ರಿಗೇನು ಅಂತಂದ್ರೆ ಲಾಸ್ಟ್ ಇನ್ನಿಂಗ್ಸ್ ಅಲ್ಲಿ batting ನಮ್ಗೆ ಬೇಕೇ ಬೇಕು.
ನಾವ್ ಆಡ್ಬೇಕು ನಾವ್ ಆಡ್ಬೇಕು ನಾವು ಅದನ್ನ ಏನದು ಚೇಸಿಂಗೇ ಮಾಡ್ಬೇಕು ಅಂತ ಅವ್ರ ಲೆಕ್ಕ. So, ಅದು ಒಳ್ಳೇದೇ, ಅದು ಒಳ್ಳೇದೇ.
ಹೌದು.
ಯಾಕೆಂದ್ರೆ ನಮ್ಗೆ ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ, opening bat any test match any match starting ಅಲ್ಲೇ ಒಂದ್ ಸ್ವಲ್ಪ ಬಾಲು ಹೆವಿ ಕಾಟ ಕೊಡೋದು. ಅದನ್ನ ಅದನ್ನ ಫೇಸ್ ಮಾಡಕ್ಕೆ ನಮ್ಮ ಹತ್ರ ಇಬ್ರು ಬ್ಯಾಟರ್ಸ್ ಇದಾರೆ, ಒಬ್ಬ ಯಶಸ್ವಿ ಜೈಸ್ವಾಲ್ ಅಂಡ್ ಕೆ ಎಲ್ ರಾಹುಲ್.
ಹ್ಮ್
ಅದ್ರಲ್ಲಂತೂ ಕೆ ಎಲ್ ರಾಹುಲ್ ಅಷ್ಟು ಟೆಕ್ನಿಕಲಿ ಸ್ಟ್ರಾಂಗ್ ಈಗ ಪ್ರೆಸೆಂಟ್ ಇದ್ರಲ್ಲಿ ಯಾರು ಇಲ್ಲ.
ಇಲ್ಲ, ಹೌದು, ಎಕ್ಸಾಕ್ಟ್ಲಿ.
ಇಂಡಿಯಾದಲ್ಲ, ವರ್ಲ್ಡ್ ಅಲ್ಲೇ ಯಾರು ಇಲ್ಲ. ನಿಜ ಕಣೋ, ಅಷ್ಟು ಪರ್ಫೆಕ್ಟ್ ಟೆಕ್ನಿಕ್ಸ್ ಫಾಸ್ಟ್ bowling ನ ಫೇಸ್, ಎನಿ bowling ನ ಟೆಕ್ನಿಕಲ್ ಆಗಿ ಫೇಸ್ ಮಾಡೋರು ಈಗ ಸದ್ಯಕ್ಕೆ ಎನಿ ಟೀಮ್ ಅಲ್ಲಿ ಯಾರು ಇಲ್ಲ.
ಹ್ಮ್
I think ಒಂದ್ ಲೆಕ್ಕಕ್ಕೆ ಹ್ಮ್ ಕಣ ಯಾರು ಇಲ್ಲ ಅಷ್ಟು ಪರ್ಫೆಕ್ಟ್ ಟೆಕ್ನಿಕ್ ಪ್ರಾಪರ್ ಆಗಿ ಆಡೋರು. ಹಂಗಾಗಿ ನಮ್ಮಲ್ಲಿ ಅವನು ನೆಗೆಟ್ ಮಾಡ್ಬಿಡ್ತಾನೆ ಅವನು, ಆ ಆ ಫಸ್ಟ್ ಟ್ರೆತ್ ನ ಆಡಿಸ್ಕೊಂಡ್ಬಿಡ್ತಾನೆ.
ಅದೇ ಸಿ ಫಸ್ಟ್ ಒಂದ್ ಸೆಷನ್ ವಿಕೆಟ್ ಕೊಡದೆ ಅವ್ರ ಕಾನ್ಫಿಡೆನ್ಸ್ ತಂದು ಕೊಟ್ಬಿಟ್ರೆ ಮಿಕ್ಕಿದ ಬ್ಯಾಟರ್ಸ್ಗೆಲ್ಲ ನೀರ್ ಕುಡ್ದಂಗ ಆಗ್ಬಿಡುತ್ತೆ ಫಸ್ಟ್ ಇನ್ನಿಂಗ್ಸ್ ಫುಲ್.
ಸೊ ಹಂಗಾಗಿ ನಾವು ಫಸ್ಟ್ batting ಹೋಗ್ಬೇಕು. ಅದು ಕ್ಲಾಸಿಕ್, ನಾವು ವಿಕೆಟ್ ತೆಗಿಯಕ್ ನೋಡ್ತಿದೀವಿ, ಅವರು ಸ್ಕೋರ್ ಮಾಡಕ್ ನೋಡ್ತಿದೀವಿ.
ಎಕ್ಸಾಕ್ಟ್ಲಿ, ನಮ್ದು bowling ಅಟ್ಯಾಕ್ ತುಂಬಾ ಚೆನ್ನಾಗಿದೆ.
ಹ್ಮ್ ಬಟ್ ಅವರು ಪ್ಯಾನಿಕ್ ಆಗಿದ್ದಾರೆ, ವಿಕೆಟ್ ಯಾವ ತರ ಕೊಡ್ತಾರೆ ಗೊತ್ತಾ ಗೊತ್ತಿಲ್ಲ. ಎರಡ್ match ಸೋತಿರೋದು. ಸೊ ನೋಡೋಣ ಏನ್ ಆಡ್ತಾರೆ ಅಂತ. ಏನಾರು ಇದ್ರೆ ನಾನು ರೀಲ್ಸ್ ಮಾಡ ಹಾಕ್ತೀನಿ, ಏನೇ ಎನಿಥಿಂಗ್ ಇದ್ರೆ ಮಧ್ಯದಲ್ಲಿ. ಓಕೆ.
Done done.
ಹಾ.
So all the best. ಎರಡನೇ match ತುಂಬಾ ಚೆನ್ನಾಗಿ ಆಡಿದೀರಾ. ಸೊ ಕಂಟಿನ್ಯೂ, batting ಫಾರ್ಮ್ ಆಗ್ಲಿ bowling ಫಾರ್ಮ್ ಆಗ್ಲಿ ಪ್ಲೀಸ್ ಕಂಟಿನ್ಯೂ ಮಾಡಿ. ಬುಮ್ರಾ ಇಂಜುರಿನ್ ಬ್ಯಾಕ್ ಬರ್ತಿದ್ದಾರೆ. So all the best for him also. Will see again Lords ಅಲ್ಲಿ ಏನಾದ್ರು ಮ್ಯಾಜಿಕ್ ನಡೆಯುತ್ತೆ.
Injury back ಬರ್ತಿಲ್ಲ ರೆಸ್ಟ್. ಬುಮ್ರಾ ಇಂಜುರಿನ್ ಬ್ಯಾಕ್ ಬರ್ತಿಲ್ಲ ರೆಸ್ಟ್.
ಅದೇ ರೆಸ್ಟ್, ಅವ್ರು ರೆಸ್ಟ್ ಕೊಡ್ತಾರೆ ಅಂದ್ರೆ ಇಂಜುರಿ ಆಗ್ಬಾರ್ದು ಅಂತ ಅರ್ಥ ಲೆಕ್ಕ.
ಹಾ, ಬಟ್ ಏನ್ ಅಂತ bowling ಮಾಡಿಲ್ಲಪ್ಪ. ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಒಂದ್ ಹದಿನೈದು ಓವರ್, ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಒಂದ್ ಹದಿನೆಂಟು ಓವರ್. ಯಾವಾಗ ಇಪ್ಪತ್ತೇಳು ಓವರ್ ಆಸ್ಟ್ರೇಲಿಯಾದಲ್ಲಿ ಮಾಡ್ದಂಗೆ ಇಪ್ಪತ್ತೇಳು ಓವರ್ ಮೂವತ್ತು ಓವರ್ ಮಾಡಿದಿದ್ರೆ ನಾನು ರೆಸ್ಟ್ ಅನ್ಬೋದಾಯ್ತು.
ರೆಸ್ಟ್ ಎಲ್ಲ ಏನಕ್ಕೆ?
ಎಂಟು ದಿವಸ ಗ್ಯಾಪ್ ಇದ್ದು ರೆಸ್ಟ್. ಬಟ್ ಅವ್ರ ಏನ್ ಅನ್ಕೊಂಡ್ರು, ಬರೀ ನೆಕ್ಸ್ಟ್ ಎರಡ್ ದಿವಸಕ್ಕೆ ಮೂರನೇ test ಬಂದ್ಬಿಡುತ್ತೆ, ಅವಾಗ ಗ್ಯಾಪ್ ಇರಲ್ಲ ಅಂತ ಅನ್ಕೊಂಡ್ರು. Okay, well and good.
ಹ್ಮ್
ಮುಂಚೆನೆ ಹೇಳಿದಾರಂತೆ ಮೂರೇ test ಆಡೋದು ಅಂತ. ಬುಮ್ರಾ ಅಲ್ಲ, ಮೂರೇ test ಆಡ್ಬೇಕು ಅಂತ ಡಾಕ್ಟರ್ಗಳು ಹೇಳಿದ್ದಾರೆ.
ಹಿಂಗಿದ್ರೆ ಸ್ವಲ್ಪ ನೆಕ್ಸ್ಟ್ ಹ್ಮ್ ನೆಕ್ಸ್ಟ್ match ಆಡಲ್ಲ. ಸೊ ಅದ್ರ ಅಗೇನ್ ಲಾಸ್ಟ್ match
ಗುರು, ಇವಾಗ ನೋಡು, ಬುಮ್ರಾ ಆಡ್ದಿಲ್ದೇ ಇದ್ದಿದ್ದು ಸಿರಾಜು ನಾನಿನ್ ಲೀಡರ್ ಅನ್ನೋ ತರ, bowling ಲೀಡರ್ ತರ bowling ಮಾಡಿದ್ದು ಅದು ಒಳ್ಳೇದೇನೆ.
ಲೀಡ್ ಮಾಡ್ತೀನಿ ಅಂತ.
ಈಗ ನಾಳೆ ಇವ್ರಿಗೂನು ಶುಭ್ಮನ್ ಗಿಲ್ಗುನು ಒಂದು ಇದಿರುತ್ತೆ, ಗೌತಮ್ ಗಂಭೀರ್ ಶುಭ್ಮನ್ ಗಿಲ್
ಹೌದು. ಕಾನ್ಫಿಡೆನ್ಸ್ ಇರುತ್ತೆ, ಬುಮ್ರಾ ಇಲ್ದೇ ಇದ್ರು ನಾನು ಸಿರಾಜ್ ಇಟ್ಕೊಂಡು bowling ಲೈನ್ ಅಪ್ ನ ಲೀಡ್ ಮಾಡಿಸ್ಬೋದು ಅಂತ.
ಹಾ, ಆಕಾಶ್ ದೀಪ್ ನೆಕ್ಸ್ಟ್ ಅಪ್ಕಮಿಂಗ್ ಹರ್ಷ್ದೀಪ್ ನ ಟ್ರೈ ಮಾಡ್ಬೋದು. ಪ್ರಸಿದ್ಧ ಕೃಷ್ಣ ಹೇಳ್ಕೊಳ್ಳಿಲ್ಲ ಅಂದ್ರೆ ಇನ್ನು ಇನ್ನೂ ಇದಾರೆ ಹುಡುಗರು ಹೊರಗ. ಅಲ್ಲಿ ಹರ್ಷಿತ್ ರಾಣಾ ಇದ್ದಾನೆ, ಅವನು ಡೀಸೆಂಟ್ ಆಗೇ bowling ಮಾಡಿಯಾನೆ. ನಿತೇಶ್ ರೆಡ್ಡಿನೂ ಪರವಾಗಿಲ್ಲ, ಬಟ್ ಅವನ್ಗೇನ್ ಅಷ್ಟು bowling ಕೊಟ್ಟಿಲ್ಲ. ಶಮಿ ಬಂದಿಲ್ಲ ಇನ್ನು ಟೀಮ್ ಒಳಗೆ.
ಹ್ಮ್
ಬಟ್ ಮೊನ್ನೆ ಆಗಿ test ಬುಮ್ರಾ ಇರ್ಲೇಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಏನಿತ್ತು ಅದನ್ನ ಕಟ್ ಮಾಡಿದೆ.
ಕಟ್ ಮಾಡಿದ್ರು ಅದು ಆಕ್ಚುಲಿ ಮೊನ್ನೆ test ಅಲ್ಲಿ ಎಲ್ಲೂ ಬುಮ್ರಾನ್ ಮಿಸ್ ಮಾಡ್ಕೊಂಡ್ವಿ ಅಂತ ಅನ್ಸೋ ಫೀಲಿಂಗೇ ಬರ್ಲಿಲ್ಲ.
ಇವರಿಬ್ರು ಹಂಗೆ bowling ಹಾಕಿದ್ರು ಗುರು.
ಅದೇ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಸಿರಾಜ್ ಅದನ್ನು ಇದ್ ಮಾಡಿದ್ರು, ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಆಕಾಶ್ ದೀಪ್ ಇದ್ ಮಾಡಿದ್ರು.
ಅಲ್ಲಿ ನೋಡು, ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಸಿರಾಜ್ ಒಂದೇ ವಿಕೆಟ್ ಬಿದ್ದಿದ್ದು. ಬಟ್ ಲಾಸ್ಟ್ ಅಲ್ಲೂ ಅಷ್ಟೆಲ್ಲ ಓವರ್ ಮಾಡಿದ್ಮೇಲೆ ಲಾಸ್ಟ್ ಅಲ್ಲಿ ಎರಡು ಕ್ಯಾಚ್ ತಗೊಂತಾನ ಸಿರಾಜು.
ಹ್ಮ್
ಒಂದ್ ಕ್ಯಾಚ್ ಈಸಿಯಾಗಿ ಮೇಲ್ಗಡೆಯಿಂದ ಬಂತು, ಇನ್ನೊಂದ್ ಕ್ಯಾಚ್ ನೀನ್ ನೋಡಿದ್ಯಾ?
ಹ್ಮ್
ಅದು ಟ್ರೈ ಮಾಡ್ಬಿಟ್ಟು ತಗೊಂಡಾಗರು ಒಬ್ಬ ಬೌಲರು ಆ ಇದು ಶಾರ್ಟ್ ಮಿಡ್ ಆನ್ ಅಲ್ಲಿ, ಶಾರ್ಟ್ ಮಿಡ್ ಆಫ್ ಅಲ್ಲಿ, ಸಾರಿ ಶಾರ್ಟ್ ಮಿಡ್ ಆನ್ ಅಲ್ಲಿ ನಿಂಗೆ ಡೈವ್ ಮಾಡ್ಬಿಟ್ಟು ಕ್ಯಾಚ್ ಹಿಡಿತಾನೆ ಅಂತಂದ್ರೆ ಆ ಎನರ್ಜಿ ಗೊತ್ತಾಗುತ್ತೆ.
ಇಲ್ಲ. ಫುಲ್ ಡೇ ಆಡಿ. ಹೌದು.
ಆ ಎನರ್ಜಿ ಒಂದ್ ಮೇಂಟೈನ್ ಮಾಡಿ ಅಷ್ಟೇ, ಇನ್ನೇನಿಲ್ಲ.
ಸಿ ಸಿ ಅಷ್ಟು ಓವರ್ bowling ಮಾಡಿ ಫೀಲ್ಡಿಂಗು ಮಾಡಿ ಆ ಲೆವೆಲ್ಗೆ ಇನ್ನೂ ಎನರ್ಜಿ ಇತ್ತು ಲಾಸ್ಟ್ ವಿಕೆಟ್ಗೆ ಅಂತಂದ್ರೆ it's good, awesome actually.
ಹ್ಮ್ ನಾನು ಅದೇ ಹೇಳ್ತಾ ಇರೋದು, ಎನರ್ಜಿ ತಗೊಂಬನ್ನಿ, ಎನರ್ಜಿ ಡೌನ್ ಮಾಡ್ಬೇಡಿ. ಪ್ರಸಿದ್ಧ ಕೃಷ್ಣನ್ ಅದೇ ಪ್ರಾಬ್ಲಮ್.
ಅದೇ
bowling ಟ್ಯಾಲೆಂಟ್ ಇದೆ, ಟೆಕ್ನಿಕ್ಸ್ ಇದೆ, ಎನರ್ಜಿ ಇಲ್ಲ. ಏನೋ ಒಂಥರ ಅಯ್ಯೋ ಬಂದೇ ಹಾಕ್ದೆ ಹಂಗ ಆಗಲ್ಲ. ಹೊರಗಡೆ ಹೋಗ್ ಹಂಗೆಲ್ಲ ಆಡಕ್ಕಾಗಲ್ಲ, ಇಂಡಿಯಾದಲ್ಲಿ ನಡಿಬೋದು ಅದೆಲ್ಲ.
ಸ್ವಲ್ಪ ಅದೇ ಎನರ್ಜಿ ಇರ್ಬೇಕು, ಅಗ್ರೆಸಿವ್ನೆಸ್ ಇರ್ಬೇಕು ಸ್ವಲ್ಪ.
ಹ್ಮ್ ಓಕೆ, ನೋಡೋಣ. ಅಪ್ಡೇಟ್ ಇದ್ರೆ ಇದ್ ಮಾಡ್ತೀವಿ, ಇಲ್ಲಾಂದ್ರೆ ಡೈಲಿ ಮಾರ್ನಿಂಗ್ ಟೆನ್ ತರ್ಟಿ ಬಂದೇ ಬರ್ತೀವಿ.
ನೋಡೋಣ. ಸೊ ಇವತ್ತು
ದಯವಿಟ್ಟು ನೋಡ್ದವ್ರು ನೋಡಿಲ್ದೇ ಇದ್ದವ್ರು ಕಳ್ಸಿ ನೋಡಿ ಅಂತ.
ಡನ್. ಲೈಕ್ ಮಾಡಿ.
ಹಾ, ಸಬ್ಸ್ಕ್ರೈಬ್ ಮಾಡಿ.